viratkohli ಅವರ ಕಣ್ಣಲ್ಲಿ ನೋವಿದೆ, ಅದು ತುಂಬ ಬೇಜಾರಾಯಿತು. ಅದಾದ ನಂತರ ನಮಗೆ ಯಾರ್ಯಾರು ನಮ್ಮ rcb ಟೀಮ್ನ ಮನೆಗೆ ಹೋಗುತ್ತೆ ಅಂತ ಅಂದ್ಕೊಂಡಿದ್ದಾರೆ ಹೇಟರ್ಸ್ಗಳು, ಅವರೊಂದು ಸಲ ಕೇಳಿಸ್ಕೊಳ್ಳಿ. ಇನ್ನು 7 ಮ್ಯಾಚ್ ಇದೆ, 7ಕ್ಕೆ 7 ಗೆದ್ದರೂ ಕೂಡ ಒಳ್ಳೆ ರನ್ ರೇಟಲ್ಲಿ 7ಕ್ಕೆ 7 ಮ್ಯಾಚ್ ಗೆದ್ದರೂ ಕೂಡ 16 ಅಂಕ ಬರುತ್ತೆ, ಪ್ಲೇ ಆಫ್ಗೆ ಹೋಗ್ತಾರೆ. ಅಕಸ್ಮಾತು 7ಕ್ಕೆ 1 ಮ್ಯಾಚ್ನ ಸೋತು ಇನ್ನು 6 ಗೆದ್ದರೆ 14 ಪಾಯಿಂಟ್ ಆಗುತ್ತೆ, ಅವಾಗಲೂ ಕೂಡ ಚಾನ್ಸ್ ಇದೆ. ಅದು ಹೇಗೆ ಅಂತೀರಾ? ಟಾಪ್ ಟೂನಲ್ಲಿರ್ತಕ್ಕಂತಹ 2 ಟೀಮು 18-20 ಅಂಕಗಳನ್ನ ತೊಗೊಂಡ್ರೆ ಖಂಡಿತ ನಮಗೆ ಚಾನ್ಸ್ ಇದೆ. ಒಳ್ಳೆ ನೆಟ್ ರನ್ ರೇಟಲ್ಲಿ ಗೆದ್ದು 14 ಪಾಯಿಂಟ್ ತಗೊಂಡ್ರೆ ಖಂಡಿತ ಚಾನ್ಸ್ ಇದೆ. ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Kannada rapper Gopal Maharaj. Friends, rcb ಸೋತ್ರೆ ಮನೆ ಕಡೆ ಅಂತ ಎಲ್ಲ ಅಂದ್ಕೊಂಡ್ಬಿಟ್ಟಿದ್ದಾರೆ. rcb ಸೋಲಲ್ಲ, ಒಂದು ನೆಕ್ಸ್ಟ್ ಮ್ಯಾಚ್ ಯಾವುದೇ ಕಾರಣಕ್ಕೂ rcb ಸೋಲಲ್ಲ. ಯಾಕೆಂದರೆ ಇನ್ನೊಬ್ಬ ಒಳ್ಳೆ ಬೌಲರ್ ಬರ್ತಾ ಇದ್ದಾರೆ, ಟಾಮ್ ಕರನ್ ಅಂತ, ನಮಗೆ ಇನ್ನೂ ಗೆದ್ದೇ ಗೆಲ್ತಾರೆ ಅಂತ ಒಂದು ವಿಶ್ವಾಸ ಇದೆ. ಅಕಸ್ಮಾತ್ ಏನಾದ್ರೂ ಆ ಪಂದ್ಯ ಸೋತ್ರೆ ಆ ಮನೆಗೆ ಹೋಗ್ತಾರೆ ಅಂತ ಅಂದ್ಕೊಂಡಿರ್ಬೋದು ಕೆಲವರು, ಅದು ಸುಳ್ಳು. ಯಾಕಂದರೆ ಇನ್ನು ಬರುವಂತಹ ಒಂದು 7 ಪಂದ್ಯದಲ್ಲಿ ಅವರು 7ಕ್ಕೆ 1 ಸೋತು 6ನ ಗೆದ್ದು ಒಳ್ಳೆ ನೆಟ್ ರನ್ ರೇಟಲ್ಲಿ ಏನಾದ್ರೂ ಚೆನ್ನಾಗಿತ್ತು ಅಂದರೆ ಖಂಡಿತ ಟಾಪ್ 4 ಟೀಮಲ್ಲಿ ನಮ್ಮ rcb ಇದ್ದೇ ಇರುತ್ತೆ. ಅದು ಹೇಗಪ್ಪ ಅಂತಂದರೆ ಫಸ್ಟು ಮತ್ತು ಸೆಕೆಂಡ್ ಟೇಬಲ್ನಲ್ಲಿ ಇರ್ತಕ್ಕಂತಹ ಯಾವ ಟೀಮ್ ಫಸ್ಟ್ ಸೆಕೆಂಡ್ ಇರ್ತವೋ ಆ ಟೀಮ್ಗಳು 18-20 ಥರ ಅಂಕಗಳಿರಬೇಕು. ಅದಾದಮೇಲೆ ನಮಗೆ 14 ಪಾಯಿಂಟ್ ಇದ್ದು ಒಳ್ಳೆ ನೆಟ್ ರನ್ ರೇಟ್ ಇದ್ದರೆ ಖಂಡಿತ ನಾವು ಟಾಪ್ 4 ಟೀಮಲ್ಲಿ ನಾವು ಕೂಡ ಒಬ್ಬರಾಗಿರ್ತೀವಿ. ನೆಕ್ಸ್ಟ್ ಮ್ಯಾಚಿಂದನ ಖಂಡಿತ 100% ನಮ್ಮ rcb ಟೀಮ್ನವರು 7ಕ್ಕೆ 7 ಗೆಲ್ತಾರೆ ಅಂತ ನಮಗೆ ವಿಶ್ವಾಸ ಇದೆ. ಇದು ಕೂಡ ಆ್ಯಕ್ಚುಲಿ ಹೊಸ ಅಧ್ಯಾಯ. ಹೇಟರ್ಸ್ಗಳು ಅಂದ್ಕೊಂಡಿರ್ತಾರೆ ಇನ್ನೂ ಕೂಡ ಅವಕಾಶ ಇದೆ ಅಂತ, ಬಟ್ ಖಂಡಿತ ಅವಕಾಶ ಇದೆ. ನಮ್ಮ rcb cup ಗೆದ್ದೇ ಗೆಲ್ಲುತ್ತೆ, ಪ್ಲೇ ಆಫಿಗೆ ಹೋಗೇ ಹೋಗುತ್ತೆ ಅಂತ ನಮಗೆ ತುಂಬ ವಿಶ್ವಾಸ ಇದೆ. KKRನ ಎದುರುಗಡೆ ಆಡ್ತಕ್ಕಂಥ ಮ್ಯಾಚು ತುಂಬ ಚೆನ್ನಾಗಿರುತ್ತೆ, 100% ಗೆದ್ದೇ ಗೆಲ್ತಾರೆ ಇಲ್ಲಿವರೆಗೂ ಅಂದ್ಕೊಂಡಿದ್ವಿ, ಬಟ್ ಅವ್ರಿಗೂ ಕೂಡ ಒಂದಿದೆ. ಮತ್ತು viratkohli ಅವರ ಬಗ್ಗೆ ಮಾತಾಡಬೇಕು ಅಂತಂದರೆ ಎಲ್ಲರೂ ಕೂಡ ಏನು ಟ್ರೋಲ್ ಮಾಡ್ತಾ ಇದ್ದೀರಾ, ಅವ್ರದ್ದು ಹಿಸ್ಟ್ರಿನ ಒಂದು ಸಲ ತೆಗೆದು ನೋಡಿ. ಒಬ್ಬ ವ್ಯಕ್ತಿ ಬಗ್ಗೆ ಮಾತಾಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ. ಬೇರೆಯವ್ರು ಹೊಡೆದ್ರೆ ಸೆಂಚುರಿನ ಏನು ಮಾತಾಡಲ್ಲ ನೀವು, ಆದರೆ ಇವರೇನೋ ಹೊಡೆದ್ಬಿಟ್ರು ಅಂದರೆ ಆಡೋರು ಯಾರೇ ಇದ್ದರು, ಆಡೋರು ಇದ್ದರೆ ಅದನ್ನು ಹೊಡಿತಾರಲ್ವ. ಮೊನ್ನೆ ಸನ್ರೈಸರ್ಸ್ ಮೇಲೆ ಆಡಲಿಲ್ವಾ? ಎಲ್ಲ ಥರನೂ ಆಡೋದಕ್ಕೆ ಬರುತ್ತೆ, ಯಾವ ಟೈಮಲ್ಲಿ ಹೆಂಗೆ ಬೇಕೋ ಹಂಗೆ ಮಾತ್ರ ಆಡೋದಕ್ಕೆ ಸಾಧ್ಯ. ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ಅವ್ರ ಕಣ್ಣಲ್ಲಿ ನಾವು ನೋವನ್ನ ನೋಡ್ತಾ ಇದ್ದೀವಿ, viratkohli ಅವರ ಕಣ್ಣಲ್ಲಿ ನಾವು ನೋವು ಕಾಣಿಸ್ತಾ ಇದೆ ಖಂಡಿತ ಅವರು. ಯಾಕೆಂದರೆ ಎಷ್ಟೋ ಗೆಲುವುಗಳನ್ನ ಕಂಡಂಥ ಒಬ್ಬ ವ್ಯಕ್ತಿ ಇಂಥ ಸತತ ಸೋಲನ್ನ ನೋಡ್ತಾ ಇದ್ದರೆ ಅವನಿಗೆ ಬೇಜಾರು ಆಗೇ ಆಗುತ್ತೆ. ನೆಕ್ಸ್ಟು ಆ ರೀತಿ ಆಗೋದು ಬೇಡ, ಅವರು ಚೆನ್ನಾಗಿ ಆಡಲಿ, ನೆಕ್ಸ್ಟು KKR ವಿರುದ್ಧ ಮ್ಯಾಚ್ ವಿನ್ ಆಗಲಿ ಅಂತ ಎಲ್ಲರೂ ಕೂಡ ಆ ದೇವ್ರ ಹತ್ರ ಬೇಡ್ಕೊಳ್ಳೋಣ. ಖಂಡಿತ ಇನ್ನು 7ಕ್ಕೆ 7 ಗೆದ್ದೇ ಗೆಲ್ತಾರೆ, ಪ್ಲೇ ಆಫ್ ಹೋಗೇ ಹೋಗ್ತಾರೆ, ಯಾವುದೇ ಡೌಟೇ ಬೇಡ. ಯಾಕಂದರೆ ಸೋಲು ಗೆಲುವು ಎರಡೇ ಆಗೋದು. ನೆಕ್ಸ್ಟಿಂದನ 100% ಗೆಲ್ತಾರೆ. ಆ ದೇವರಲ್ಲಿ ಬೇಡ್ಕೊಳ್ಳೋಣ. ಯಾರು ಕೂಡ ನೆಗೆಟಿವ್ ಟ್ರೋಲ್ ಮಾಡಬೇಡಿ ನಮ್ಮ RCB ಬಗ್ಗೆ. ಯಾರೋ ಒಬ್ಬ ಯೂಟ್ಯೂಬರು ಹೇಳ್ತಾ ಇದ್ದ, ಚೆನ್ನಾಗಿ ಹೊಡಿಸ್ಕೊತೀರ ಹೋಗ್ರಿ KKR ಕೈಯಲ್ಲಿ ಅಂತ. ನಮ್ಮವರು ನಮಗೇನೆ ಆ ಥರ ಮಾತಾಡಿದ್ರೆ ಇನ್ನು ಸಪೋರ್ಟ್ ಎಲ್ಲಿಂದ ಸಿಗುತ್ತೆ? ಬಟ್ RCB fans ಅಂತೂ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ತುಂಬ ಅಂದರೆ ಯಾರು ಕೂಡ ಸಪೋರ್ಟ್ ಮಾಡ್ತಾಯಿಲ್ಲ, ಆರೆಂಜಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಯಾರು ತಲೆ ಕೆಡಿಸ್ಕೊಬೇಡಿ, ಎರಡು ಅವಕಾಶ ಇದೆ. ಒಂದು ಮ್ಯಾಚ್ ಸೋತ್ರೂ ಕೂಡ ಅವಕಾಶ ಇದೆ, ಮತ್ತು ಇನ್ನು ಏಳು ಏಳು ಗೆದ್ದರೂ ಕೂಡ ಇನ್ನೂ ಒಳ್ಳೆ ಅವಕಾಶ ಇದೆ. ಒಳ್ಳೆ ನೆಟ್ ರನ್ ರೇಟಲ್ಲಿ ಗೆಲ್ಲಬೇಕಷ್ಟೇ. ಖಂಡಿತ ಗೆದ್ದೇ ಗೆಲ್ತಾರೆ, ಕಪ್ ಹೊಡೆದೇ ಹೊಡಿತಾರೆ. ಜೈ RCB.